ತುಳಸಿ ವಿವಾಹ ಮತ್ತು ತುಳಸಿ ಪೂಜೆನ ನಾವು ಏನಕ್ಕೆ ಆಚರಣೆ ಮಾಡ್ತೀವಿ ಅಂದರೆ, ಪುರಾಣ ಕಥೆಗಳ ಪ್ರಕಾರ ವೃಂದ ಎಂಬ ಹೆಣ್ಣು ಮಗಳು ಕಾಲನೇಮಿ ಎಂಬ ರಾಕ್ಷಸನ ಮಗಳಾಗಿದ್ಲು. ಈಕೆ ರಾಕ್ಷಸನ ಮಗಳಾಗಿದ್ರೂ ಕೂಡ ಮಹಾವಿಷ್ಣುವಿನ ಪರಮ ಭಕ್ತೆಯಾಗಿದ್ಲು ಹಾಗೂ ರಾಕ್ಷಸನಾದ ಜಲಂಧರನನ್ನ ಈಕೆ ವಿವಾಹವಾಗ್ತಾಳೆ. ಹಾಗೂ ಈಕೆ ಪರಮ ಪವಿತ್ರ ಮತ್ತು ಮಹಾವಿಷ್ಣುವಿನ ಆರಾಧಕಳಾಗಿರುವುದರಿಂದ ಈಕೆಯ ಪತಿಯಾದ ಜಲಂಧರ ಎಂಬ ರಾಕ್ಷಸನು ದೇವತೆಗಳನ್ನ ಪೀಡಿಸಲು ಶುರು ಮಾಡ್ತಾನೆ ಹಾಗೂ ಶಿವನೊಡನೆ ಯುದ್ಧ ಮಾಡ್ತಾನೆ. ಆದರೂ ಶಿವನು ಸೋಲುವುದಿಲ್ಲ. ಆದ್ದರಿಂದ ಮಹಾವಿಷ್ಣುವು ಒಂದು ತಂತ್ರವನ್ನು ಹೂಡಿ ಜಲಂಧರನ ರೂಪದಲ್ಲಿ ವೃಂದಾಳ ಬಳಿ ಬರ್ತಾನೆ. ವೃಂದಾಳು ಈತ ತನ್ನ ಪತಿ ಜಲಂಧರ ಎಂದು ತಿಳಿದು ಜಲಂಧರನ ರೂಪದಲ್ಲಿರುವ ಮಹಾವಿಷ್ಣುವನ್ನ ಸ್ಪರ್ಶಿಸುತ್ತಾಳೆ. ಹೀಗೆ ಸ್ಪರ್ಶಿಸುತ್ತಲೇ ಅವಳಿಗೆ ತಿಳಿಯುತ್ತೆ ಈತ ನನ್ನ ಪತಿಯಲ್ಲ ಎಂದು, ಹಾಗೆ ಬೇರೆ ಯಾರೋ ಎಂದು ತಿಳಿದು ಜಲಂಧರನ ರೂಪದಲ್ಲಿರುವ ಮಹಾವಿಷ್ಣುವಿಗೆ ನೀನು ಕಲ್ಲಾಗಿ ಹೋಗು ಎಂದು ಶಪಿಸುತ್ತಾಳೆ. ಆ ಶಾಪವನ್ನು ಮಹಾವಿಷ್ಣುವು ಒಪ್ಪಿಕೊಳ್ಳುವುದರಿಂದ ವೃಂದಾಳು ತನ್ನ ಪತಿವ್ರತ ಧರ್ಮಕ್ಕೆ ಕುಂದು ಬಂದಿತೆಂದುಕೊಂಡು ತನ್ನ ಜೀವನವನ್ನು ಅಂತಿಮಗೊಳಿಸಲು ಸಿದ್ಧವಾಗ್ತಾಳೆ. ಆಗ ಶ್ರೀ ಮಹಾನ್ ವಿಷ್ಣು ಸಾಲಿಗ್ರಾಮ ರೂಪದಲ್ಲಿ ಶಿಲೆಯಾಗ್ತಾನೆ. ಈ ಸಾಲಿಗ್ರಾಮವು ನೇಪಾಳದ ಗಂಡಕಿ ನದಿಯ ಬಳಿ ದೊರೆಯುತ್ತದೆ, ಮತ್ತೆ ಎಲ್ಲಿಯೂ ಕೂಡ ಇದು ಸಿಗುವುದಿಲ್ಲ. ಇದರಿಂದ ರಾಕ್ಷಸನಾದ ಜಲಂಧರನು ತನ್ನ ಅಮರತ್ವವನ್ನು ಕಳೆದುಕೊಂಡು ಶಿವನಿಂದ ಕೊಲ್ಲಲ್ಪಡುತ್ತಾನೆ. ವೃಂದಳು ತನ್ನ ಆರಾಧ್ಯ ದೈವರಾದಂತಹ ಶ್ರೀ ಮಹಾವಿಷ್ಣುವಿನಿಂದಲೇ ಮೋಸ ಹೋದೆ ಅಂತ ದಿಗ್ರ ದಿಗ್ಭ್ರಮೆಗೊಂಡು ತನ್ನ ಪತಿಯನ್ನು ಕಳೆದುಕೊಂಡ ದುಃಖದಿಂದ ಮರಣ ಹೊಂದಲು ತೀರ್ಮಾನಿಸುತ್ತಾಳೆ. ಆದರೆ ಶ್ರೀ ವಿಷ್ಣು ಅವಳ ಮರಣ ಹೊಂದುವ ಮುಂಚೆಯೇ ವೃಂದಾಳನ್ನು ಆಶೀರ್ವದಿಸಿ ಒಂದು ವರವನ್ನು ದಯಪಾಲಿಸುತ್ತಾರೆ. ವೃಂದಾಳು ತುಳಸಿ ಎಂಬ ಹೆಸರಿನಿಂದ ವೃಂದಾಳಾಗಿ ಸಾಲಿಗ್ರಾಮ ರೂಪದಲ್ಲಿ ಶ್ರೀಮಾನ್ ವಿಷ್ಣುವು ವಿಷ್ಣುವು ತುಳಸಿಯನ್ನ ಮದುವೆಯಾಗ್ತಾನೆ. ಮತ್ತೆ ವೃಂದಾಳಿಗೆ ತುಳಸಿ ರೂಪದಲ್ಲಿ ಶ್ರೇಷ್ಠತೆಯನ್ನ ದಯಪಾಲಿಸುತ್ತಾನೆ. ಆದುದರಿಂದ ಶ್ರೀ ಮಹಾವಿಷ್ಣುವಿನ ಪೂಜೆಯಲ್ಲಿ ತುಳಸಿಗೆ ಬಹಳ ಮಹತ್ವವಿದೆ. ತುಳಸಿ ಇಲ್ಲದೆ ವಿಷ್ಣು ಪೂಜೆ ಮಾಡಿದರೆ ಪೂಜೆಯ ಪ್ರತಿಫಲ ದೊರೆಯುವುದಿಲ್ಲ ಎಂದು ಹೇಳಲಾಗುತ್ತೆ. ಹಾಗೂ ತುಳಸಿಯು ಪ್ರತಿ ಮನೆಯಲ್ಲಿ ನೆಲೆಹೂರಿ ಪೂಜಿಸುತ್ತಾಳೆ ಎಂದು ಹೇಳಲಾಗಿದೆ. ಈ ಪುರಾಣ ಕಥೆಗಳ ಪ್ರಕಾರ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಹನ್ನೆರಡನೇ ದಿನ ತುಳಸಿ ವಿವಾಹವೆಂದು ಅಥವಾ ಉತ್ಥಾನ ದ್ವಾದಶಿ ಎಂದು ಕರೆಯಲಾಗುತ್ತೆ. ಈ ದ್ವಾದಶಿ ಎಂದು ವಿಷ್ಣುವಿನ ಅವತಾರವಾದ ಶ್ರೀಕೃಷ್ಣನ ಪ್ರತಿಮೆ ಪ್ರತಿಮೆಯನ್ನು ಇಟ್ಟು ಶ್ರೀಕೃಷ್ಣ ತುಳಸಿಯಿಂದ ಅಲಂಕರಿಸಿ ಬೆಟ್ಟದ ನೆಲ್ಲಿಕಾಯಿಯನ್ನು ನೈವೇದ್ಯವಾಗಿ ಇಟ್ಟು ಪೂಜಿಸುವ ಪದ್ಧತಿ ಇದೆ ಎಂದು ಹೇಳಲಾಗುತ್ತದೆ. ಈ ದಿನ ತುಳಸಿ ಪೂಜೆಯ ವಿಶೇಷತೆಯನ್ನು ನೀವೆಲ್ಲರೂ ತಿಳ್ಕೊಂಡಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಧನ್ಯವಾದಗಳು.